ಬೆಣ್ಣೆ ನಗರಿ ಹೇಗಿದ್ದೀರಾ? ಏನ್ರಿ ಇದು ಸೌಂಡು? ಬೆಣ್ಣೆ ತರ ಸಾಫ್ಟ್ ಆಗಿರ್ತೀರಾ ಅಂತ ಅಂದ್ರೆ ಈ ಲೆವೆಲ್ ಸೌಂಡಾ? ನಮ್ಗೊಂದೇ ಒಂದ್ ರಿಕ್ವೆಸ್ಟ್, ನಮ್ಗೆ ಗೊತ್ತು ಇಲ್ಲಿ ಬಂದಿರೋರು ಎಲ್ಲರೂ ಧ್ರುವ ಸರ್ಜಾ ಸರ್ ಅವರ ಪ್ರೀತಿಯ ಅಭಿಮಾನಿಗಳು, VIPs. ಆದ್ರೆ ಅವರೇ ಪ್ರೋಗ್ರಾಮ್ ನೋಡಿಲ್ಲ ಅಂದ್ರೆ ನಾವು ಪ್ರೋಗ್ರಾಮ್ ಮಾಡಿ ಏನ್ ಪ್ರಯೋಜನ ಅಲ್ವಾ? ಅವ್ರ ಪ್ರೋಗ್ರಾಮ್ ನೋಡ್ಬೇಕಾ ಬೇಡವಾ? ನೀವು ಅವ್ರನ್ನ ನೋಡ್ಬೇಕೋ ಬೇಡವಾ ಅಲ್ವಾ? ಮುಂದ್ಗಡೆ ಇರೋರು ಅಣ್ಣ, ಅಣ್ಣ ನೋ ರೂಲ್ಸ್ ಅಣ್ಣ, ಟಿ ಶರ್ಟ್ ಬನ್ನಿ ಎಲ್ಲ ಒಂಚೂರು ಮುಂದ್ಗಡೆ ಇರೋರು ಎಲ್ಲ ಅವ್ರಿಗೆ ಒಂಚೂರು ಜಾಗ ಮಾಡ್ಕೊಟ್ಬಿಟ್ರೆ ಅವರು ಪ್ರೋಗ್ರಾಮ್ ನೋಡ್ತಾರೆ. ನಮಸ್ಕಾರ. ಅಂಡ್ ಇಲ್ಲಿ ನೋಡ್ತಾ ಇದ್ದೀವಿ ನಮ್ಮ ಪುನೀತ ಕನ್ನಡಿಗರು ಸೇರಿ ಕನ್ನಡ ಬಾವುಟದಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಅವ್ರನ್ನ ರಾರಾಜಿಸ್ತಿದ್ದೀರಾ. ಖುಷಿ ಆಯ್ತು. ಎಷ್ಟು ಜನ ಇದ್ದೀರಾ ಎಲ್ಲ ಅಪ್ಪು ಸರ್ ಫ್ಯಾನ್ಸ್? ಮಾರ್ಟಿನ್ಗೆ ರೆಡಿನಾ? ಎಲ್ಲಿ ಒಂದ್ಸಲಿ ಜೋರಾಗಿ ಸೌಂಡ್ ಬರ್ಬೇಕು ಮಾರ್ಟಿನ್ಗೆ, ಮಾರ್ಟಿನ್ಗೆ, ದಾವಣಗೆರೆಗೆ, ಅನುಶ್ರೀಗೆ. ಗ್ಯಾಪಲ್ಲಿ ನಂದೊಂದಿರ್ಲಿ ಅಂತ ಹೇಳಿ ಅಷ್ಟೇ. ಈಗ ನಂದು ಇನ್ನೊಂದು ರಿಕ್ವೆಸ್ಟ್ ಇದೆ ನೋಡಿ, ನಾವೆಲ್ಲ ಯೂಟ್ಯೂಬಲ್ಲಿ ಕಾಣಿಸ್ಬೇಕು ಅಂತಂದ್ರೆ ಆ ಕ್ಯಾಮ್ರಾ ಮುಂದೆ ಯಾರು ನಿಲ್ಬಾರ್ದು. ಅಣ್ಣ ಒಂಚೂರು, ಅಣ್ಣ ಇಲ್ಲಿ ಬಾವುಟ ಇಟ್ಕೊಂಡಿರೋರು ಲೆಫ್ಟ್ ಸೈಡ್, ಅಣ್ಣ ಒಂಚೂರು ಈ ಕಡೆ, ಈ ಕಡೆ ಎಲ್ಲರೂ, ಹಂಗೆ ಎಲ್ಲ ಈ ಕಡೆ. ಬ್ಲೂ ಶರ್ಟ್ ಹುಡುಗ ಕೂತ್ಕೊಳ್ಳಪ್ಪ, ನಾನ್ ಕಾಣಲ್ಲ ಕ್ಲೋಸ್ ಅಪ್ ಅಲ್ಲಿ. ಓಕೆ, ಆಲ್ ರೈಟ್, ಇವತ್ತಿನ ಕಾರ್ಯಕ್ರಮ ಶುರು ಮಾಡೋಣ. ನಾವಿವತ್ತು ಸೇರಿರೋದು ದಾವಣಗೆರೆಯಲ್ಲಿ ಮಾರ್ಟಿನ್ ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮಕ್ಕೋಸ್ಕರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ 11ನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. ಸೊ ಅದಕ್ಕಿಂತ ಮುಂಚೆ, ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಮಾರ್ಟಿನ್ ಪ್ರೀ ರಿಲೀಸ್ ಈವೆಂಟ್ ನ ಟೈಟಲ್ ಸ್ಪಾನ್ಸರ್ ಆದಂತ ಜಾಲಿವುಡ್ ಸ್ಟುಡಿಯೋಸ್ ಅಂಡ್ ಅಡ್ವೆಂಚರಸ್ ಬಿಡದಿ ಹಾಗೂ powered by World Square Properties Hubli. So ನಮ್ಮ ಜಾಲಿವುಡ್ ಸ್ಟುಡಿಯೋಸ್ ಬಗ್ಗೆ ಒಂದು ಎವಿ ಇದೆ, ಅದಾದ ನಂತರ ಅಫಿಷಿಯಲ್ ಆಗಿ ಮಾರ್ಟಿನ್ ಪ್ರೀ ರಿಲೀಸ್ ಇವೆಂಟ್ ನ ಶುರು ಮಾಡೋಣ. ವಿಟಿ ಪ್ಲೀಸ್.
ಬಂದೂಕ್ನಾಗೆ.
ದಾವಣಗೆರೆಯಲ್ಲಿ ಇವತ್ತು ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಅಡ್ಡ ಇಲ್ಲಿ ಶುರು ಆಗಿದೆ. ಇವತ್ತು ನಿಜ ಹೇಳ್ಬೇಕಂದ್ರೆ ಇವತ್ತು ತುಂಬಾನೇ ಸ್ಪೆಷಲು. ಒಂದು, ನಾವು ದಾವಣಗೆರೆಯಲ್ಲಿ ಪ್ರೀ ರಿಲೀಸ್ ಇವೆಂಟ್ ಮಾಡ್ತಿರೋದು. ಇನ್ನೊಂದು, ಇವತ್ತು ಯಾರ ಹುಟ್ಟು ಹಬ್ಬ? ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಹುಟ್ಟು ಹಬ್ಬ. ಸಹಜವಾಗಿ ಹುಟ್ಟು ಹಬ್ಬ, ಬರ್ತ್ಡೇಗಳನ್ನ ನಾವು ಅಭಿಮಾನಿಗಳ ಜೊತೆ ನಾವಿದ್ದ ಜಾಗದಲ್ಲಿ ಆಚರಿಸ್ತೀವಿ. ಆದ್ರೆ ಅವರು VIPs ಇರೋ ಜಾಗಕ್ಕೆ ಬಂದು ಅವರ ಜೊತೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ಮೊದಲನೇದಾಗಿ ನಮ್ಮ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವ್ರಿಗೆ ಬರ್ಲಿ ಚಪ್ಪಾಳೆ. ಅಂಡ್ ಇವಾಗ ಎಲ್ಲರೂ ಅವ್ರಿಗೆ ಹ್ಯಾಪಿ ಬರ್ತ್ಡೇ ಹೇಳ್ಬೇಕು. ನಾನು 1 2 3 ಅಂತೀನಿ, ನೀವೆಲ್ಲರೂ ಹ್ಯಾಪಿ ಬರ್ತ್ಡೇ ಧ್ರುವ ಅನ್ಬೇಕು. ಏನ್ ಅನ್ಬೇಕು?
ಇಲ್ಲ, ಒಂದ್ ಕೆಲಸ ಮಾಡೋಣ ಸರ್, ಹ್ಯಾಪಿ ಬರ್ಡೇ ಮಾರ್ಟಿನ್ ಅಂತ ಮಾಡೋಣ. ಏನಂತೀರಾ ಸರ್? ಹ್ಯಾಪಿ ಬರ್ಡೇ ಮಾರ್ಟಿನ್ ಅಂತ ಮಾಡೋಣ, ಓಕೆನಾ? ರೆಡಿ? ಹೇಳಿ ಹೇಳು ನೋಡೋಣ. ಏ ಏನ್ರು ಇಷ್ಟು ಕೆಡ್ದಾಗ ಹೇಳ್ತಾ ಇದ್ದೀರಾ? ಏಯ್ ಹಾ ಏ ಕಾಫಿ ನಾಡು ಚಂದು ತರ ಹೇಳ್ಬೇಕಾ? ಧ್ರುವಣ್ಣ ಧ್ರುವಣ್ಣ ಹ್ಯಾಪಿ ಬರ್ತ್ಡೇ, ಧ್ರುವಣ್ಣನ್ ಬರ್ತ್ಡೇ. ಇದು ನಾನ್ ಮಾತ್ರ ಹೇಳೋದು. ನಾನಿವಾಗ 1 2 3 ಅಂತೀನಿ, ನೀವೆಲ್ಲರೂ ಹ್ಯಾಪಿ ಬರ್ಡೇ ಧ್ರುವ ಅನ್ಬೇಕು. ರೆಡಿ? ಫಸ್ಟ್ ರೈಟ್ ಸೈಡ್ ನೋಡೋಣ. 1 2 3. ವಾವ್, ಲೆಫ್ಟ್ ಸೈಡ್ ಇಲ್ಲಿ 1 2 3. ಈ ಕಡೆ ಸಿಕ್ಕಾಪಟ್ಟೆ ಜೋರ್ ಫ್ಯಾನ್ಸ್ ಇದ್ದಾರೆ. 1 2 3. ಹಿಂದ್ಗಡೆ ಬಾಲ್ಕನಿಲ್ ಕೂತಿರೋರು 1 2 3. ಈಗ ಎಲ್ಲರೂ ಒಟ್ಟಿಗೆ ಗಟ್ಟಿಯಾಗಿ ಕೂಗಿ ಹೇಳ್ಬೇಕು ಹ್ಯಾಪಿ ಬರ್ಡೇ, ಓಕೆನಾ? ಆದ್ರೆ ಎಲ್ಲರೂ ರೈಟ್ ಹ್ಯಾಂಡ್ ಮೇಲೆ ಮಾಡಿ, ಬಲಗೈ ಊಟ ಮಾಡೋ ಕೈ. ಹಾ, ready ready, 3 2 1. Once again, 3 2 1. Happiest birthday Dhruva Sarja sir. ನಿಮ್ಗೆ ಈ ಎಲ್ಲ VIPಗಳ ಹಾರೈಕೆಗಳು ನಿಮ್ ಜೊತೆ ಇರಲಿ. ಈ ವರ್ಷದ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ನಮ್ಮ ಮಾರ್ಟಿನ್ ಚಿತ್ರ ಆಗ್ಲಿ ಆಶಿಸ್ತೀವಿ. ಖುಷಿ, ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವೂ ಸಿಗ್ಲಿ ಅಂತ ಎಲ್ಲಾ ಕನ್ನಡಿಗರ ಪರವಾಗಿ, ದಾವಣಗೆರೆ ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಇರುವಂತಹ ಎಲ್ಲ ಕನ್ನಡಿಗರ ಪರವಾಗಿ ನಾವು ಆಶಿಸ್ತೀವಿ. Let's hear it for Dhruva Sarja. ಬರ್ಲಿ ಚಪ್ಪಾಳೆ. ಓಕೆ, ಬರ್ತ್ಡೇ ವಿಶ್ನ ನಂತರ ಈಗ ಫಸ್ಟ್ ಮಾರ್ಟಿನ್ ಚಿತ್ರದ ಪೋಸ್ಟರ್ ಎಷ್ಟು ಸೌಂಡ್ ಮಾಡ್ತೋ ಅದಕ್ಕಿಂತ ಡಬಲ್ ಸೌಂಡ್ ಮಾಡಿದ್ದು ಈ ಚಿತ್ರದ ಟೀಸರ್. ಸೊ ಇವತ್ತಿನ ಕಾರ್ಯಕ್ರಮದ ಮೊದಲ ಝಲಕ್, ಟೀಸರ್ನ ಒಂದು ಝಲಕನ್ನ ನೋಡೋಣ. Teaser please.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.